Yes, Bigg Boss season twelve ನಲ್ಲಿ ಈ ಬಾರಿ ಸ್ಪೆಷಲ್ ಆಗಿ ರಜತ್ ಅವ್ರು ಬಂದಿದ್ರು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ರಜತ್ ಮತ್ತೆ ಚೈತ್ರ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಅಂತ. ಸೊ ಅವರಿಬ್ರು ಹೋದ್ಮೇಲೆ ಒಂದಷ್ಟು ಚೇಂಜಸ್ ಆಗುತ್ತೆ, ಒಂದಷ್ಟು ಜಗಳಗಳಾಗುತ್ತೆ ಅಂತ ಎಲ್ಲರೂ ಅವ್ರು ಬಂದಾದ್ಮೇಲೆ ನಿರೀಕ್ಷೆ ಮಾಡಿದ್ರು. ಆದ್ರೆ ಬೇಗ ಗೆಸ್ಟ್ ಆಗಿ ಒಂದ್ ವಾರ, ಸ್ಪರ್ಧಿಯಾಗಿ ಒಂದ್ ನಾಲ್ಕು ವಾರ ಇದ್ದು ಐದು ಐದನೇ ವಾರಕ್ಕೆ ಬೇಗ ಹೊರಗೆ ಬಂದ್ಬಿಟ್ಟಿದ್ದಾರೆ. ಸೊ ಅವ್ರನ್ನ ಕೇಳೋಣ. ರಜತ್ ಸರ್, ಆಕ್ಚುಲಿ ನೀವು ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಒಂದಷ್ಟು ನಿರೀಕ್ಷೆ ಹೆಚ್ಚಾಗ್ಬಿಟ್ಟಿತ್ತು, ಓ ಈ ಸಲಿನು ಫುಲ್, ಯಾಕಂದ್ರೆ ಆಗ ತಾನೇ ರಿಷಾ ಗೌಡ ಹೊರಗೆ ಬಂದಿದ್ರು, ಜಗಳ ಅವ್ರು ಜಾಸ್ತಿ ಆಡ್ತಾ ಇದ್ರು.
ಮೇಡಮ್
ಸೊ ರಜತ್ ಹೋಗಿದ್ದಾರೆ ಅಂತಂದಾಗ ಈಗ ಮತ್ತೆ ಶುರುವಾಗುತ್ತೆ ಜಗಳ ಅನ್ನೋ ತರ ಆಗಿತ್ತು. ಸೊ ನೀವು ಹೋದ್ಮೇಲೆ ಬೇಗ ಹೊರಗೆ ಬರೋದಕ್ಕೆ ಕಾರಣ ಏನು?
ಮೇಡಮ್ ಇಲ್ಲ, ನಾನು ಫಸ್ಟ್ ನಂದು ಆ, ಇದು ಅಂತಾನೆ ಆಗಿದ್ದಿದ್ದು, ಏನೋ ವೈಲ್ಡ್ ಕಾರ್ಡ್ ಗೆಸ್ಟು ಅಂತಾನೆ ಆಗಿದ್ದಿದ್ದು.
ಇಷ್ಟು ವಾರ
ಬಟ್ ನನಗೇನು ಅಂದರೆ ಲಾಸ್ಟ್ ಟೈಮು ನನ್ನ ಆ, ಜನ ಎಷ್ಟು ಇಷ್ಟಪಟ್ಟಿದ್ರು, ಎಷ್ಟು ಪ್ರೀತಿ ಕೊಟ್ಟಿದ್ರು ಅನ್ನೋದು ನಾನು ಕಣ್ಣಾರೆ ನೋಡಿದ್ದೆ. ಅದಕ್ಕೆ ಯಾವತ್ತಿದ್ರೂ ಸದಾ ಚಿರಋಣಿ. ಬಟ್ ಈ ಸತಿ ನಾನು ನಂದು ಹಂಡ್ರೆಡ್ ಪರ್ಸೆಂಟ್ ಏನಿದೆಯೋ ಅದೇ ಆಟ ಕೊಡೋಕೆ ಹೋಗಿದ್ದೆ. ನಾನು ಜಗಳ ಆಡೋಕೆ ಹೋಗಿರಲಿಲ್ಲ. ನಾನು ಯಾರ ಹತ್ರನೂ ಜಗಳ ಆಡಬೇಕು, ಆಮೇಲೆ ಯಾರನ್ನೋ ಕೆಳಗಾಕ್ಬೇಕು, ಇಲ್ಲ ಬೇರೆಯವ್ರ ಸ್ಥಾನ ನಾನು ತೊಗೊಬೇಕು ಅಂತ ಹೋಗಿರಲಿಲ್ಲ. ಆ, ನನ್ನ ಆಟ ಏನಿದೆಯೋ ಅದನ್ನ ಆಡೋಕೆ ಹೋಗಿದ್ದೆ. ಅದು ತುಂಬ ಚೆನ್ನಾಗಿ ಆಡಿದ್ದೀನಿ ಅಂತ ಎಲ್ಲೋ ನನ್ನ ಭಾವನೆ. ಅದು ಲಕಿಲಿ ಜನಕ್ಕೆ ಈ ಸತಿನೂ ಆ, ರಜತ್ನ ಇಷ್ಟಪಟ್ಟು ಸ್ವಾಗತಿಸಿರೋದು ತುಂಬ ಖುಷಿ ಆಗುತ್ತೆ. ಆ, ಆಮೇಲೆ ಪ್ರತಿಯೊಬ್ಬರು ನನಗೆ ಮಾಡ್ತಿರೋ ಮೆಸೇಜ್ಗಳಾಗಿರಲಿ, ಆಗ್ತಿರೋ ಪೋಸ್ಟ್ಗಳಾಗಿರಲಿ, ರಜತಣ್ಣ we miss you in Bigg Boss ಅಂತಾರೆ. ನಿಮ್ಮನ್ನ ಇನ್ನೂ ತುಂಬ ದಿವಸ ನೋಡಬೇಕಾಗಿತ್ತು, ನೀವು ಯಾಕೆ ಹೋದ್ರಿ ಯಾಕೆ ಹೋದ್ರಿ ಅಂತ. ಆ, ಈ ಒಂದು ಪ್ರೀತಿ ಸಿಗ್ತಾ ಇರೋದಕ್ಕೆ ನನಗೆಲ್ಲೋ I am fee I feel I lucky I am lucky ಅಂತ.
ನಿಮ್ಗೆ ಸಿನಿಮಾಗಳ ಆಫರ್ ಇದೆ, ಬೇರೆ ಬೇರೆ ಶೋ ಆಫರ್ ಇದೆ, ಬಟ್ ನೀವು ಎರಡನೇ ಸಲ ಕೂಡ ಬಿಗ್ ಬಾಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ ಯಾಕೆ ಅಂತ?
ಮೇಡಮ್, ಬಿಗ್ ಬಾಸು ಫಸ್ಟು ಬಂದು ನನಗೆ ಕೊಟ್ಟಿದ್ದು ಸುದೀಪ್ ಸರು. ಆಮೇಲೆ ಜನರು ಪ್ರೀತಿ ಕೊಡಿಸ್ತು, ಇಲ್ಲಿ ಈ ಮಟ್ಟಕ್ಕೆ ಪ್ರೀತಿ ಕೊಡಿಸ್ತು, ನೇಮ್ ಹೆಸರು ಕೊಡಿಸ್ತು, ದುಡ್ಡು ಕೊಡಿಸ್ತು. ಸೊ ಆ ಒಂದು ಶೋಗೆ ನಾನು ಯಾವತ್ತಿದ್ರೂ ಸದಾ ಚಿರಋಣಿ. ಆ, ನನಗೆ ಇದು ಫಸ್ಟ್ ಟೈಮ್ ಆಗಿರೋದು ಅಂತಲೂ ಕೇಳ್ಪಟ್ಟೆ ನಾನು. ಲಾಸ್ಟ್ ಸೀಸನ್ ವೈಲ್ಡ್ ಕಾರ್ಡು ನಾನೇ, ಈ ಸತಿ ವೈಲ್ಡ್ ಕಾರ್ಡು ನಾನೇ. ಸೊ ಅದು ಒಂಥರ ಎಲ್ಲೋ ಹಿಸ್ಟ್ರಿ ಕ್ರಿಯೇಟ್ ಮಾಡೋಣ ಅನ್ನೋದು ಎಲ್ಲರೂ ಹೇಳಿದ್ರು. ಸೊ ಆ ಒಂದು ಖುಷಿಗೆ ನಾನು ಒಳಗೋಗಿದ್ದು. ಒಳಗೋದ್ಮೇಲೆ ಒಳ್ಳೆ ಸ್ನೇಹಿತರಾದರು, ನನಗೆ ಒಳ್ಳೆ ಪರಿಚಯ ಆಯಿತು. ಆಮೇಲೆ ನನ್ನ ಆಟ ನಾನೇನು ಆಡಬೇಕು ಅಂದ್ಕೊಂಡಿದ್ದನೋ ಅದನ್ನು ನನ್ನ ಸ- ಸಂಪೂರ್ಣವಾಗಿ ನಾನು ಆಡಿದ್ದೀನಿ ಅನ್ಸುತ್ತೆ. ಸೊ ಆ ಖುಷಿ, ಆ ಬಿಗ್ ಬಾಸ್ ಮನೆ ಖುಷಿ ಕೊಡೋದಕ್ಕೆ ನಾನು ಹೋಗಿದ್ದು ಮೇಡಮ್.
ಈಗ ನೀವು ಬ್ಯಾಚುಲರ್ ಪಾರ್ಟಿಗೆ ಹೋದ್ರಲ್ಲ, ಮಂಜಣ್ಣನ ಬ್ಯಾಚುಲರ್ ಪಾರ್ಟಿಗೆ, ಅವಾಗ ಯಾಕಷ್ಟು ಟ್ರಿಗರ್ ಆಗ್ತಾ ಇದ್ದಿದ್ದು ರಜತ್ ಅಂತ?
ಮೇಡಮ್, ಅದೇನಾಗೋಯ್ತು ಅಂದರೆ ನಾವು ಒಂದು ವರ್ಷ ಎಲ್ಲೋ ಆಚೆ ಇದ್ವಿ, ಎಂಜಾಯ್ ಮಾಡಿಕೊಂಡು ಮಜಾ ಮಾಡ್ಕೊಂಡಿದ್ದಂಥ ಒಂದು ಸ- ಸಂದರ್ಭ. ಸಡನ್ನಾಗಿ ಮನೆ ಒಳಗೆ ಹೋಗ್ತೀವಿ, ನಮಗೂ ಮನೆ ಏನೋ ಅಡ್ಜಸ್ಟ್ ಆಗಿರಲಿಲ್ಲ, ನಮಗೂ ಸ್ವಲ್ಪ ಟೈಮ್ ಬೇಕಾಗಿತ್ತು. ಗಿಲ್ಲಿ ಸಡನ್ ಆಗಿ ಕಿಟ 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 ಅಂದಾಗ ನನಗ್ಲೋ ಸ್ವಲ್ಪ ಟೈಮ್ ಕೊಡೋ, ನಾವು ಅಡ್ಜಸ್ಟ್ ಆಗ್ತೀವಿ ಮನೆಗೆ, ಯಾಕೋ ಹಿಂಗೆ ಮಾಡ್ತಾ ಇದೀಯಾ ಅಂತ. ಅವನು ಹೇಳಿದ್ದನ್ನ ಕೇಳುವ, ಐದು ನಿಮಿಷ ಕೇಳುವ, ಹತ್ತು ನಿಮಿಷ ತಿರ್ಗಾ ಅದೇ ಸ್ಟಾರ್ಟ್ ಮಾಡುವ. ಅದು ಒಂದು ಸ್ವಲ್ಪ ಇರಿಟೇಟ್ ಆಯ್ತೆ ಹೊರತು ಪಾಪ ಅವನ್ನ ಏನು ಟಾರ್ಗೆಟ್ ಮಾಡೋದಾಗ್ಲಿಲ್ಲ, ಬೈಬೇಕು ಅನ್ನೋದು ಏನು ಮನ್ಸಲ್ಲಿರ್ಲಿಲ್ಲ. ಅದು ಆ ಹಿಂಸೆ ತಡೆಯಕ್ಕಾದೆ ಜಗಳ ಆಡಿದ್ವಿ ಹೊರತು ಪರ್ಸ್ನಲ್ ಇರ್ಲಿಲ್ಲ ಏನು.
ಅಂದ್ರೆ ಆ ಟೈಮಲ್ಲಿ ಕಾಮಿಡಿ ಅನ್ನಿಸ್ತಿರ್ಲಿವಾ? ಎಂಟರ್ಟೈನ್ ಮಾಡ್ತಿರ್ಲಿವಾ?
ಮೇಡಮ್ ಇಲ್ಲ, ಅದು ಪರ್ಸ್ನಲಿ ಮಾತಾಡ್ಬಿಡೋನು ಪಾಪ ಒಂದು ಜೋಕು ಅನ್ಕೊಂಡು. ಇವಾಗ ನೋಡಿ ಮಂಜುನ್ ಬಗ್ಗೆ ಮಾತಾಡಿದಾಗ್ಲಿ, ಆಮೇಲೆ ನಾವು ಊಟ ಮಾಡೋವಾಗ ಬಿಟ್ಟಿ ಊಟ ತಿನ್ನಕ್ ಬಂದಿದ್ದೀರಾ ಅನ್ನೋದು, ಅದೆಲ್ಲ ಸ್ವಲ್ಪ ಹರ್ಟ್ ಆಯ್ತು ಪರ್ಸ್ನಲಿ. ಆ ಒಂದು ವಿಷಯಕ್ಕೆ ನಾವು ಜಗಳ ಆಡಿದ್ವಿ ಹೊರತು ಬೇರೆ ಏನೂ ಇಲ್ಲ.
ಬರ್ತಾ ಬರ್ತಾ ದಿನಗಳಲ್ಲಿ ಗಿಲ್ಲಿ ನಿಮ್ಗೆ ಬಹಳಷ್ಟು ಕ್ಲೋಸ್ ಆಗೋದ್ರಿ. ನೀವು ಅಡ್ಗೆ ಮನೇಲೆಲ್ಲ ಜೊತೆ ಜೊತೆಲೆ ಓಡಾಡ್ತಿದ್ರಿ, ಯಾವಾಗ್ಲೂ ಅವ್ರ ಜೊತೆಲೆ ಕುತ್ಕೊಂತಾ ಇದ್ರಿ. ಹೆಂಗೆ ಬಾಂಡಿಂಗ್ ಬೆಳೆದಿದ್ದು?
ಮೇಡಮ್ ಅದು ನಾನು ಹೋಗಿದ್ದ ದಿವಸನೂ ಅವನ್ನ ಕರೆಸಿ ಕೂರ್ಸಿ ನಾನು ಮಾತಾಡಿಸ್ತೀನಿ, ಯಾಕೋ ಗಿಲ್ಲಿ ಹಿಂಗೆ ಆಡ್ತಾ ಇದೆಯಾ, ಚೆನ್ನಾಗಿ ಆಡ್ತಾ ಇದೆಯಾ, ಹಿಂಗೆಲ್ಲ ಮಾತಾಡ್ಬಿಡ ಕಣೋ, ಕೆಟ್ಟದಾಗ ಕಾಣಿಸುತ್ತೆ ಅಂತೆಲ್ಲ ಮಾತಾಡ್ತೀವಿ. ಅವ್ನು ಹ್ಞೂ ಅಣ್ಣ ಆಯ್ತಣ್ಣ ಅನ್ನೋ ತಿರ್ಗಾ ಐದು ನಿಮಿಷಕ್ಕೆ ಅದೇ ಸ್ಟಾರ್ಟ್ ಮಾಡೋನು. ಆಮೇಲೆ ನೆಕ್ಸ್ಟ್ ವಾರದಿಂದ ನಾನು ಅವನು ಕೂತ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮಂಡ್ಯದವನು, ಆಮೇಲೆ ನಮ್ಮೂರು ಪಕ್ಕದಲ್ಲೇ, ಆಮೇಲೆ ನನಗೂ ಅವನಿಗೂ ತುಂಬ ಮ್ಯೂಚುವಲ್ ಇದ್ದಾರೆ ಮಂಡ್ಯದಲ್ಲಿ. ಸೊ ಹಂಗಿದ್ದಾಗ ಒಂದು ಮಾತಾಡ್ತಾ ಮಾತಾಡ್ತಾ ಹಂಗೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಯಿತು. ಆಮೇಲೆ ನಾನು ಹಂಗೆ ಸೇಮು ಅವನ ಥರನೇ ರೇಗಾಡಿಸ್ಕೊಂಡು ಮಜಾ ಮಾಡುವಂಥ ಕ್ಯಾರೆಕ್ಟ್ರು. ಸೊ ನನಗೂ ಅವನಿಗೂ ವೈಬ್ ಎಲ್ಲ ಮ್ಯಾಚ್ ಆಗೋಯ್ತು. ನಾನೆಲ್ಲ ದೂರದಲ್ಲಿ ಕೂತ್ಕೊಂಡು ಬರೀ ಕಣ್ಣಲ್ಲೇ ಅವ್ನಿಗೆ ಅರ್ಥ ಆಗೋದು ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಹಂಗೆ ಅವ್ನು ನನಗೆ ಹೇಳಿದ್ರೆ ನನಗೆ ಅರ್ಥ ಆಗೋದು. ಸೊ ಆ ಒಂದು ವೈಬ್ ಕ್ರಿಯೇಟ್ ಆಯಿತು, ಆ ಒಂದು ಜಾಲಿ ಫೀಲು ಸಿಕ್ಬಿಟ್ಟಿದ್ದ ಕಾರಣ ನಾನು ಅವನು ಮಜಾ ಮಾಡ್ಕೊಂಡೇ ಸೀಸನ್ ಕಳೆದ್ವಿ ಅನ್ಸುತ್ತೆ. ಸೊ ಹಂಗೆ ನನಗೆ ರಘು ಸರ್ ಆಗಿರಲಿ, ರಕ್ಷಿತಾ ಆಗಿರಲಿ, ನಾವು ನಾಲ್ಕು ಜನ ಒಂದು ಟೀಮ್ ಥರ ಆಗೋದ್ವಿ, ಆರಾಮಾಗಿ ಮಾತಾಡ್ಕೊಂಡು ಮಜಾ ಮಾಡೋ ಒಂದು ಕ್ಯಾರೆಕ್ಟರ್ಸ್ ಎಲ್ಲರೂ. ಸೊ ಅದಕ್ಕೆ ವೈಬ್ ಮ್ಯಾಚ್ ಆಗಿದ್ದ ಕಾರಣಕ್ಕೆ ಚೆನ್ನಾಗಿ ತುಂಬ ಚೆನ್ನಾಗಿ ನಡೀತು.
ಅಂದ್ರೆ ಗಿಲ್ಲಿ ಅಂದ್ರೆ ಈಗ ನಿಮ್ಗೆ ಏನ್ ಅನ್ಸುತ್ತೆ? ಈಗ ನಾವು ಅವ್ರ ಕಾಮಿಡಿನ ನಾವು ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ ಹೊರ ಕುತ್ಕೊಂಡು. ಈಗ ನೀವು ಬಂದಾದ್ಮೇಲೂ ಅವ್ರ ಕಾಮಿಡಿನ ಎಂಜಾಯ್ ಮಾಡ್ತೀರಾ, ಬಟ್ ಒಳಗಡೆ ಇದ್ದಾಗ ಆ ಇರಿಟೇಷನ್ ಮಾಡೋದೇನಕ್ಕೆ ಅದೇ ಕಾಮಿಡಿ?
ಮೇಡಮ್ ಅದು ಒಳಗಡೆ ಇದ್ದಾಗ ಅದು ಒಂದೊಂದ್ಸತಿ ಅವ್ನಿಗೆ ಅರ್ಥ ಆಗಲ್ಲ. ಇವಾಗ ರಘು ಸರ್ ಇದು ಆಗಿದಾಗ್ಲಿ, ರಘು ಸರ್ ಏನೋ ಅಡುಗೆ ಮಾಡ್ತಾ ಇರ್ತಾರೆ, ಅವಾಗ ಹಣ ಆಗೋಯ್ತಾ ಹಣ ಆಯ್ತಾ ಅಂತ ಅದು ರಘು ಸರ್ಗೂ ಇರಿಟೇಟ್ ಆಗ್ಬಿಡುತ್ತೆ.
ಹೌದು ಹೌದು, ನೀವು ಒಂದ್ ಲೆಗ್ ಪೀಸ್ ಕೊಡೋ ಅಂತ ಅಂತೀರ ಒಂದು.
ಸೊ ಸೊ ಅದು ಅವನಿಗೆ ಅರ್ಥ ಆಗಲ್ಲ. ಅದು ಒಂದೊಂದು ಟೈಮಲ್ಲಿ ಅವನಿಗೆ ಪಾಪ ಅವನು ಮಿತಿ ಮೀರಿ ಮಾಡ್ಬಿಡ್ತಾನೆ. ಅದು ಒಳಗಿರೋರ್ಗೆ ಇರಿಟೇಷನ್ ಆಗುತ್ತೆ, ಆಚೆ ಇರೋರು ಚೆನ್ನಾಗಿ ಕಾಣಿಸುತ್ತೆ, ಅದು ಒಳಗಿರೋರ್ಗೆ ಗೊತ್ತಾಗುತ್ತೆ ನೋವು. ಸೊ ಹಂಗಿದ್ದಾಗ ಬಟ್ ಏನು ಮಾಡ್ತಾವನೋ ಚೆನ್ನಾಗಿ ಮಾಡ್ತಾವನೆ, ಚೆನ್ನಾಗಿ ಮಾಡಲಿ.
ನಿಮ್ಗೆ ಇವಾಗ ಗಿಲ್ಲಿ ನೋಡಿದಾಗ ಅಂದ್ರೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರೋದು ಗಿಲ್ಲಿ ಗೆಲ್ಲಬೇಕು ಅನ್ನೋ ಅಭಿಪ್ರಾಯ. ಗೆದ್ದೆ ಗೆಲ್ತಾರೆ ಅಥವಾ ಗೆಲ್ ಅದು ಗೊತ್ತಿಲ್ಲ, ಬಟ್ ಗಿಲ್ಲಿ ಗೆಲ್ಬೇಕು ಅನ್ನೋದು ನಿಮ್ಗೆ ಒಪಿನಿಯನ್ ಏನಿದೆ?
ನನಗೂ ನನ್ನ ಸ್ನೇಹಿತ ನನ್ನ ತಮ್ಮ ಗೆಲ್ಲಿ ಅನ್ನೋದೇ ಆಸೆ ಇದೆ ಮೇಡಮ್. ಜನರು ಅವ್ನ ಕೈ ಬಿಡಲ್ಲ ಅನ್ಸುತ್ತೆ, ಅವ್ನು ಒಳ್ಳೇದಾಗಲಿ
ಅಂದ್ರೆ ಏನ್ ಕೇಪಬಿಲಿಟಿ ಇದೆ ಅವ್ರು ಗೆಲ್ಲೇಬೇಕು ಅನ್ನೋದು?
ಮೇಡಮ್. ಒಳ್ಳೆ ಕಲಾವಿದ, ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇದೆ, ಒಳ್ಳೆ ಟೈಮಿಂಗ್ ಇದೆ, ಒಳ್ಳೆ ಡ್ಯಾನ್ಸರು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅವನು ಬಿಗ್ ಬಾಸಿಂದ ಆಚೆ ಬಂದಾಗ ತುಂಬ ಹಲವಾರು ಹೆಸರು ಮಾಡೋದಿನ್ನ ಅವನಿಗೆ ಬಾಕಿ ಇದೆ. ಸೊ ತುಂಬ ಒಳ್ಳೇದಾಗಲಿ ನನ್ನ ಸ್ನೇಹಿತನಿಗೆ, ಹಲವಾರು ಮೂವಿಗಳು ಮಾಡಲಿ, ಆಫರ್ಸ್ ಸಿಗಲಿ, ತುಂಬ ಎತ್ತರಕ್ಕೆ ಬೆಳೀಲಿ ಅನ್ನೋದು ಕೇಳ್ಕೊತಾ ಇದ್ದೀನಿ ಮೇಡಮ್.
ಅಶ್ವಿನಿ ಮೇಡಮ್ ಬಗ್ಗೆ ನಿಮ್ಮ ಹತ್ರ ಕೇಳಲೇಬೇಕು. ಅಶ್ವಿನಿ ಮೇಡಮ್ ಬಗ್ಗೆ ನೀವು ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆ ಗೊತ್ತಿತ್ತಾ?
ಮೇಡಮ್ ಅವರು ಯಾರು ಅನ್ನೋದು ಗೊತ್ತಿರಲಿಲ್ಲ, ಬಟ್ ಬಿಗ್ ಬಾಸ್ ಮನೆಗೆ ಬಂದಾಗ ಒಂದು ಸ್ಪರ್ಧೆ ಅನ್ನೋದು ಗೊತ್ತಿತ್ತು. ಬಟ್ ಆದರೆ ನನಗೇನು ಪರ್ಸ್ನಲಿ ಇಷ್ಟ ಆಗಲ್ಲ ಅಂದರೆ, ಒಂದು ವಿಷಯನ ನಾವೇನಾದರೂ ಹೇಳಿದ್ವಿ ಅಂದರೆ ಅದಕ್ಕೆ ನೂರಾರು ಆಯಾಮ ಕೊಟ್ಟು ಬೇರೆ ರೀತಿಯಲ್ಲಿ ತಿರುಗಿಸುವಂಥ ಒಂದು ಶಕ್ತಿ, ಆಮೇಲೆ ತಲೆ ಇರೋರು. ಆ, ಅದು ನನಗೆಲ್ಲ ಪರ್ಸ್ನಲಿ ಇಷ್ಟ ಆಗಲ್ಲ. ಯಾಕಂದ್ರೆ ನಾವೊಂದು ವಿಷಯ ನೇರವಾಗಿ ಹೇಳ್ತೀವಿ ಅಂದ್ರೆ ಅದು ನೇರವಾಗಿ ಮಾತಾಡೋದು ಒಳ್ಳೇದು. ಸೊ ಆ ರೀತಿಲಿ ನನಗೂ ಅವ್ರಿಗೂ ಆಗ್ತಿರ್ಲಿಲ್ಲ ಹೊರತು ಪರ್ಸ್ನಲಿ ಏನಿಲ್ಲ ಮೇಡಮ್.
ಅಂದ್ರೆ ನಿಮ್ಮನ್ನ ಲಾಸ್ಟ್ಗೆ ಎಷ್ಟು ಟ್ರಿಗರ್ ಆಗಿದ್ರು ಅಂತಂದ್ರೆ ಸ್ಟುಪಿಡ್ ಅನ್ನೋ ರೇಂಜಿಗೆ, ಬೈಯೋ ರೇಂಜಿಗೆ ಟ್ರಿಗರ್ ಆಗಿದ್ರು. ಅಂತದ್ ಏನ್ ಮಾಡಿದ್ರಿ ನೀವು ಒಳಗಡೆ?
ಮೇಡಮ್, ನನಗೆ ಏನು ಅನ್ನಿಸ್ತಾ ಇತ್ತೋ ನಾನು ಅದನ್ನು ಹೇಳಿದೆ. ಪಾಪ ಅವ್ರಿಗೆ ಅದನ್ನು ತೊಗೊಳಕ್ಕಾಗ್ತಿರ್ಲಿಲ್ಲ. ಆಮೇಲೆ ಸ್ಟುಪಿಡ್ ಅನ್ನೋ ಪದಕ್ಕೆ ಅವ್ರು ಮಾತಾಡಿದಾಗ ಸುದೀಪ್ ಸರ್ ಏನು ಉತ್ತರ ಕೊಡಬೇಕು ಅದಕ್ಕೆ ಕೊಟ್ಟಿದ್ದಾರೆ.
ಹ್ಮ್
ನಮಗೂ ಮಾತುಗಳು ಬರಲ್ಲ ಅಂತಲ್ಲ, ನಮಗೆ ಮಾತಾಡೋಕೆ ಆಗಲ್ಲ ಅಂತಲ್ಲ, ನನಗೆ ಅವ್ರ ಹತ್ರ ಮಾತಾಡೋದು ಪಾಯಿಂಟ್ ಇಲ್ಲ ಅನ್ನಿಸ್ತು. ಸೊ ನಾನು ಸುಮ್ಮನೆ.
ಲಾಸ್ಟಲ್ಲಿ ಒಂದು ಚಾಲೆಂಜ್ ಇತ್ತು ಗಿಲ್ಲಿಗೂ ನಿಮ್ಗೂ. ನಾನು ನಿಮ್ಮನ್ನ ಕಳ್ಸೇ ಹೊರಗೆ ಬರೋದಂತ ಗಿಲ್ಲಿ ಹೇಳಿದ್ರು. ನೀವು ಗಿಲ್ಲಿ ಅಂದ್ರೆ ನಿಮ್ಗೆ ಯಾರ್ಯಾರು ಆಗಲ್ಲ ಅವ್ರನ್ನ ಹೊರಗೆ ಕಳ್ಸಿ ಬರ್ತೀನಿ ಅಂತ. ಬಟ್ ಆ ಚಾಲೆಂಜ್ ಸುಮ್ನೆ ಅಂದ್ರೆ ಖಾಲಿ ಪಲಾವ್ ತರ ಹಾಕ್ಬಿಟ್ರ ಅಂತ.
ಇಲ್ಲ ಮೇಡಮ್, ಅದು ನಾವೇನ್ ಮಾಡಿದ್ವಿ ಅಂದ್ರೆ, ನನಗೆ ಗೊತ್ತಿತ್ತಲ್ಲ ನಾನು ಆಚೆ ಬರೋದು ಬೇಗನೆ ಬರ್ತೀನಿ ಅಂತ. ಬಟ್ ಅಲ್ಲೊಂದು ಫೈರ್ ಬೇಕಲ್ಲ, ಒಂದು ಸ್ಪಾರ್ಕ್ ಬೇಕಲ್ಲ. ಸೊ ಅದು ಪಾಯಿಂಟ್ ಚೆನ್ನಾಗಿತ್ತು, ಅದಕ್ಕೆ ನಾನು ಸುಮ್ಮನೆ ಕೊಟ್ಟೆ ನಾನು.
ಗೊತ್ತಿದ್ದು ಬಿಲ್ಡಪ್ ಕೊಟ್ರಾ?
ಯಾಕಂದ್ರೆ ಇವಾಗ ಅವರೆಲ್ಲ ಹಾಕ್ತಾ ಇದ್ರಲ್ಲ, ಅದಕ್ಕೊಂದು ಟಾಂಗ್ ಕೊಡ್ಲೇಬೇಕು ಅಂತ ಕೊಟ್ಟಿದ್ದೆ ಹೊರತು ನನ್ಗೆ ಗೊತ್ತಿತ್ತು ನಾವು ಗೆಸ್ಟ್ ಆಗಿ ಹೋಗಿರೋದು ಒಳಗೆ ಅಂತ. ಸೊ ಅದು ಮಜಾ ಇತ್ತು, ಪ್ರತಿಯೊಂದು ಮಾತುಕತೆನೂ ಮಜಾ ಇತ್ತು.
ಈಗ ನೀವು ಹಾಕಿರೋ ಚಾಲೆಂಜು ಫೇಲ್ಯೂರ್ ಆಯ್ತು. ಸೊ ಅಶ್ವಿನಿ ಮೇಡಮ್ ಈಗ ಮೊದ್ಲೇ ನಿಮ್ಗೆ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಇವಾಗ ಎಷ್ಟು ಖುಷಿ ಪಡ್ತಾ ಇರ್ತಾರೆ?
ಮೇಡಮ್, ಕಳ್ಳ ಇವನು ಖುಷಿ ಪಟ್ಟಿರ್ತಾನೆ, ಗಿಲ್ಲಿ ನಾನು ಆಚೆ ಮನುಷ್ಯನ ಫುಲ್ ಖುಷಿ ಪಟ್ಟಿರ್ತಾನೆ. ಬಟ್ ಎಲ್ಲೋ ಮನ್ಸಲ್ಲ ನಾನು ಮಿಸ್ ಮಾಡ್ಕೊಂತ ಇರ್ತಾನೆ. ಯಾಕಂದ್ರೆ ನಮ್ಮ ವೈಬ್ ಆ ಥರ ಇತ್ತು, ಮಜಾ ಇತ್ತು. ಬಟ್ ಆದ್ರೆ ಆ, ಅಶ್ವಿನಿ ಅವರ ನಾವು ನಾನು ಲೆಕ್ಕಕ್ಕೂ ಇಟ್ಕೊಂಡಿಲ್ಲ ಅಂದ್ರೆ ಕಂಟೆಸ್ಟೆಂಟ್ ಆಗಿ. ಸೊ ಅವ್ರು ಖುಷಿ ಪಟ್ಟರು, it doesn't matter for me ಅನ್ಸುತ್ತೆ.
ಯಾಕೆ ಅವ್ರ ಲೆಕ್ಕಕ್ಕಿಲ್ಲ ನಿಮ್ಗೆ?
ಅಲ್ಲ, ನಾನು ಅಕಸ್ಮಾತ್ ಕಂಟೆಂಡರ್ ಆಗಿ ಒಳಗಿದ್ದಿದ್ದೆ ಅಂದ್ರೆ ಆ, ಒಂದು ಟಫ್ ಫೈಟೇ ಇರೋದು ನನಗೂ ಅವ್ರಿಗೂ. ಬಟ್ ಆದ್ರೆ ಅವರು ಆಟಕ್ಕೆ ಆಟಕ್ಕೆ ಏನು ಬೇಕೋ ಅದೆಲ್ಲ ಬಿಟ್ಟು ಬೇರೆ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು, ಮಾತಲ್ಲಾಗಿರ್ಬೋದು.
ಆಟದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇನ್ನ ಎಲ್ಲರ ಹತ್ರನೂ ಚೆನ್ನಾಗಿರೋ ಪ್ರಯತ್ನ ಪಡ್ಬೇಕು. ಯಾಕಂದ್ರೆ ಸಿ ಇವಾಗ ಏನೇ ಒಂದು ವಿಷಯ ಹೇಳಿದ್ರು ಅದು ತುಂಬಾ ಡೀಪಾಗಿ ತಗೊಂಡ್ಬಿಡ್ತಾರೆ ಅವರು, ಬೇರೆ ಅರ್ಥಗಳು ಕೊಟ್ಬಿಡ್ತಾರೆ. ಆ ವುಮೆನ್ ಕಾರ್ಡ್ ಅನ್ನೋದನ್ನ ಪ್ಲೇ ಮಾಡೋದು ಬಿಟ್ಟು ಆ, ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಮೇಡಮ್.
ಈಗ ನೀವು ರಕ್ಷಿತನ ತುಂಬಾ ಇಷ್ಟಪಟ್ರಿ, ನನ್ನ ತಂಗಿ ಅನ್ನೋ ತರ, ನಂಗೊಬ್ಳು ತಂಗಿ ಇದ್ದಿದ್ರೆ ಹಿಂಗೆ ಇರ್ತಿದ್ಲು ಅನ್ನೋ ತರ ಫೀಲ್ ಮಾಡ್ಕೊಂಡ್ರಿ. ಅವ್ರು ಹೊರಗೆ ಹೋದ್ಮೇಲೆ ಬರ್ತಾರ ವಾಪಸ್ ಅನ್ನೋ ಕಾನ್ಫಿಡೆನ್ಸ್ ನೀವೇ ಹೇಳಿದ್ದು. ಸೊ ರಕ್ಷಿತನ್ ಜೊತೆ ಅಷ್ಟು ವೈಬ್ ಕನೆಕ್ಟ್ ಆಗಕ್ಕೆ ಏನ್ ಕಾರಣ?
ಮೇಡಮ್, ಪ್ಯೂರ್ ಹಾರ್ಟು, ಬೇರೆಯವ್ರಿಗೇನೋ ಕೆಟ್ಟದ್ದು ಮಾಡಬೇಕು ಅನ್ನೋದು ಮನಸ್ಸಲ್ಲಿಲ್ಲ. ಏನ್ ಅನ್ಸುತ್ತೋ ಅದನ್ನ ನೇರವಾಗಿ ಹೇಳುವಂಥ ವ್ಯಕ್ತಿತ್ವ. ನನ್ಗೆ ಅಂಥವ್ರು ನೋಡ್ರೆ ತುಂಬಾ ಖುಷಿ ಆಗುತ್ತೆ. ಆಮೇಲೆ ತುಂಬಾ ಲೈವ್ಲಿ ಅವಳು, ಅವಳ ಅವಳು ಮಾತಲ್ಲಿ ಫುಲ್ ಲೈಫ್ ಇರುತ್ತೆ. ಸೊ ಅಂಥವ್ರು ನೋಡ್ರೆ ನನಗೆ ಇಷ್ಟ. ಸೊ ಅದು ಎಲ್ಲೋ ಕನೆಕ್ಟ್ ಆಯಿತು. ಆಮೇಲೆ ಪಾಪ ನಾನು ಮಲಗಿದಾಗೆಲ್ಲ ಎಬ್ಬರಿಸಿ ಊಟ ಮಾಡಿಕೊಟ್ರು ಅಂತ ಒಂದು ಹುಡುಗಿ, ಅದು ಆ, ಒಂಥರ ಡೀಪ್ ಕನೆಕ್ಷನ್ ಆಯಿತು. ಆ ಹುಡುಗಿಗೂ ಒಳ್ಳೇದಾಗ್ಲಿ. I wish her to see in the finale.
ಅವಳ ಭಾಷೆ ಬಗ್ಗೆ ನೀವು ಹೇಳೋದಂದ್ರೆ?
ತುಂಬ ಖುಷಿ ಆಗುತ್ತೆ ಮೇಡಮ್. ಮಾತಾಡೋದೇ ಒಂಥರ ಕ್ಯೂಟ್ ಅನ್ಸುತ್ತೆ. ಆಮೇಲೆ ಒಂಥರ ಬೇರೆ ಥರ ಮಾತಾಡೋದು ಅವಳು. ಅರ್ಥ ಆಗಲ್ಲ ಅಂದ್ರೂ ಅರ್ಥ ಮಾಡಿಕೊಂಡು ಒಂಥರ ಮಜವಾಗಿ ಇರುವಂಥ ಕ್ಯಾರೆಕ್ಟರ್. ಸೊ ಒಳ್ಳೇದಾಗ್ಲಿ ಅವ್ರಿಗೆ.
ಈಗ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದೀರಾ. ಆ ಹಲವು ಅಂದ್ರೆ ಈಗ ರಘುನು ನೀವು ಒಳಗಡೆ ನೋಡಿದ್ದೀರಾ. ಆ, ರಘು ಬಗ್ಗೆ ನಿಮ್ಮ ಒಪಿನಿಯನ್ ಏನು? ರಘು ಹೇಗಿರ್ತಾರೆ?
ಮೇಡಮ್, ರಘು ಸರ್ ಬಂದು ಒಂಥರ ತುಂಬಾ ತಿಳ್ಕೊಂಡಿರುವಂಥ ವ್ಯಕ್ತಿ, ಒಂಥರ ಎನ್ಸೈಕ್ಲೋಪೀಡಿಯಾ ಅಂತಾನೆ ಹೇಳ್ಬೋದು. ಅವ್ರನ್ನ ನೋಡ್ರೆ ನಾವೆಲ್ಲ ಯಾಕೆ ಬದುಕಿದೀವಿ ಅನ್ಸುತ್ತೆ, ಅಷ್ಟು ವಿಷಯಗಳು ಗೊತ್ತು ಅವ್ರಿಗೆ.
ಹ್ಮ್
ತುಂಬಾ ನೋವುಗಳು ತಿಂದು ತುಂಬ ಕಷ್ಟಪಟ್ಟು ಮೇಲ್ ಬಂದಿರುವಂಥ ಒಂದು ಕ್ಯಾರೆಕ್ಟ್ರು. ಸೊ ಅವರು ಆಚೆ ಬಂದಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಡುಗೆ ಬೇರೆ ಮಾಡ್ತಾರೆ. ಅವ್ರ ವೈಫು ನನಗೆ ಕ್ಲೋಸ್ ಫ್ರೆಂಡೇ. ಸೊ ಅವ್ರಿಗೂ ಅವರು ಫಿನಾಲೆ ಇರ್ತಾರೆ ಅನ್ನೋದು ನಂದೊಂದು ಭಾವನೆ.
ಅಂದ್ರೆ ರಘು ಅವರು ಮತ್ತೆ ಇಷ್ಟೆಲ್ಲ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಯಾಕೆ ಒಂದ್ ಸ್ವಲ್ಪ ಮರೀಚಿಕೆಯಾಗಿ ಕಾಣಿಸ್ತಾ ಇದ್ದಾರೆ?
ಏನಿಲ್ಲ ಮೇಡಮ್, ಅವ್ರಿಗೆ ಏನು ಕೊಟ್ಟರು ಟಾಸ್ಕ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಎರಡು ಸತಿ ಕ್ಯಾಪ್ಟನ್ ಆಗಿದ್ದಾರೆ, ಮನೇಲಿ ಪ್ರತಿಯೊಂದು ಕೆಲಸ ಮಾಡ್ತಾರೆ, ಅಡುಗೆ ಅದ್ಭುತವಾಗಿ ಮಾಡ್ತಾರೆ, ಎಲ್ಲರ ಜೊತೆ ಹೊಂದ್ಕೊಂಡಿದ್ದಾರೆ. ಇದಕ್ಕಿಂತ ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲ ಪ್ರಯತ್ನ ಅವರು ಪಡ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ.
ಗಿಲ್ಲಿ ರಕ್ಷಿತಾನ ಬಿಟ್ರೆ ಹೊರತುಪಡಿಸಿದ್ರೆ ನಿಮ್ಗೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟ ಆಗಿದ್ದವ್ರು ಯಾರು?
ರಘು ಸರು, ಕಾವ್ಯ, ಧನು, ಅಷ್ಟೇ ಅನ್ಸುತ್ತೆ
ಓಕೆ, ಈಗ ನೀವು ಗಿಲ್ಲಿ ಪಿ ಆರ್ ಬಗ್ಗೆ ಒಂದು ಮಾತು ಹೇಳಿದ್ರಿ, ಸೊ ಅದು ಯಾಕಾಗಿ ಹೇಳಿದ್ರಿ, ಏನಾಗಿದೆ ಅದು?
ಮೇಡಮ್. ಇಲ್ಲ, ಪಾಪ ಅವರು ನನಗೆ ಫೋನ್ ಮಾಡಿದ್ರು, ಅವ್ರ ಹೆಸರು ಶ್ರೇಯಾ ಅಂತ. ನನಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಕ್ಲಾರಿಫಿಕೇಶನ್ ಕೊಟ್ಟರು. ಅದು ನಾವು ಯಾವುದೇ ಕಾರಣಕ್ಕೂ ಮಾಡಿಲ್ಲ ಸರ್, ಆ ಥರ ಕೆಟ್ಟ ಕೆಟ್ಟು ಕಮೆಂಟ್ಸ್ ಎಲ್ಲ ನಾವು ಮಾಡೋಣ. ತುಂಬ ವರ್ಷದಿಂದ ತುಂಬ ಬಹಳ ಜನಕ್ಕೆ ಪಿ ಆರ್ ಮಾಡಿದ್ದೀವಿ ನಾವು, ಆ ಥರ ಮಾಡೋವಂಥ ಕಂಪ್ನಿ ನಮ್ದಲ್ಲ ಅಂತ ಹೇಳಿದ್ರು. ಬಟ್ ಈ ಥರ ನನಗೆ ಕೇಳ್ಪಟ್ಟಿದ್ದ ವಿಷಯ ಇಲ್ಲ, ಪಿ ಆರೇ ಮಾಡಿಸಿದ್ರು ಅಂತ ಹೇಳಿದ್ರು. ಆಮೇಲೆ ನಾನು ಆ ಸ ಹಲವಾರು ಜನ ಹತ್ರ ಫೋನ್ ಮಾಡಿ ಕ್ಲಾರಿಫಿಕೇಶನ್ಸ್ ತೊಗೊಂಡೆ, ಪಾಪ ಅವ್ರು ಮಾಡಿಲ್ವಂತೆ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದನ್ನು ಯಾರ್ಯಾರು ಮಾಡ್ತಾ ಇದ್ದಾರೋ ಪಾಪ ಇದು ಗಿಲ್ಲಿಗೆ ಕೆಟ್ಟ ಹೆಸರಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಫ್ಯಾಮ್ಲಿ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ತಂದೆ ತಾಯಿ ಅಂತ ಇರ್ತಾರೆ, ನಮಗೂ ತಂದೆ ತಾಯಿಗಳು ಅಂತ ಇರ್ತಾರೆ. ಯಾವ ತಗಡ್ ನನ್ನ ಮಕ್ಕಳು ಎಲ್ಲೋ ಕೂತ್ಕೊಂಡು ಕೆಟ್ಟ ಕೆಟ್ಟದಾಗ ಮಾತಾಡಿ ಕೆಟ್ಟದಾಗ ಕೆಟ್ಟದಾಗ ಮಾಡಿದ ತಕ್ಷಣ ಏನು ಗಿಲ್ಲಿಗೆ ಅದು ಹೊಸ ಒಳ್ಳೆ ಹೆಸರು ತರಲ್ಲ. ಯಾಕಂದರೆ ಗಿಲ್ಲಿ ನನ್ನ ಆತ್ಮೀಯ ಸ್ನೇಹ ಸ್ನೇಹಿತ, ನನ್ನ ತಮ್ಮನ ಥರ ಅವನು. ಗಿಲ್ಲಿನ ಇವ್ರುಗಳಿಗಿಂತ ಕ್ಲೋಸ್ ಆಗಿ ನಾನು ನೋಡಿದ್ದೀನಿ. ಸೊ ಗಿಲ್ಲಿ ಏನು ಅಂತ ನನಗೆ ಗೊತ್ತು. ಅವನ ಮೇಲೆ ಅಪಾರವಾದ ಪ್ರೀತಿ ಆಮೇಲೆ ಗೌರವ ನನಗೂ ಇದೆ. ಅವನ ಹೆಸರು ಗೌರವ ಕೆಡ್ಸೋದು ಈ ನನ್ನ ಮಕ್ಕಳು ಮಾಡೋದು ಬೇಡ. ಯಾಕಂದರೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಕೆಟ್ಟದಾಗಿ ಪೋಟ್ರೆ ಮಾಡೋದಾಗ್ಲಿ ಬೇರೆಯವ್ರನ್ನ, ನಿಮ್ಮ ಪ್ರೀತಿ ಅಭಿಮಾನ ತೋರಿಸ್ರಿ, ಯಾರು ಬೇಡ ಅಂತಾರೆ. ಕೆಟ್ಟದಾಗಿ ಕಮೆಂಟ್ ಮಾಡೋದಾಗ್ಲಿ, ಕೆಟ್ಟದಾಗಿ ಮಾತಾಡೋದು ಬೇಡ ಅಂತ ತಾಕತ್ತಿದ್ದವ್ರು ಮನೆ ಮುಂದೆ ಬಂದು ಮಾತಾಡಲಿ. ಇಲ್ಲ ನಾನು ಫೋನ್ ನಂಬರ್ ಕೊಡ್ತೀನಿ, ಮಾತಾಡಲಿ ನಮ್ಮ ಹತ್ರ. ಈತ ಫೋನ್ ಮಾಡ್ಬಿಟ್ಟು ಕೆಟ್ಟದಾಗ ಮಾತಾಡಿ, ಇಲ್ಲ ಬಂದು ಮನೆ ಹತ್ರ ಮಾತಾಡಲಿ, ಅವಾಗ ಗಂಡಸ್ತನ ಅಂತ ಒಪ್ಕೊಳೋಣ. ಎಲ್ಲ ಕೂತ್ಕೊಂಡು ಏನೇನೋ ಕಮೆಂಟ್ಗಳು ಹಾಕೋದು, ಏನೇನೋ ಮಾತಾಡೋದು ಬೇಡ, ಅದು ಯಾರಿಗೂ ಒಳ್ಳೇದಲ್ಲ
ಈ ಲಾಯರ್ ಜಗದೀಶ್ ಅವರು ಇತ್ತೀಚೆಗೆ ಒಂದು ಮಾತು ಹೇಳಿದ್ರು, ಬಿಗ್ ಬಾಸ್ಗೆ ಹೋಗೋರೆಲ್ಲ ಸುದೀಪ್ ಸರ್ ಕ್ಲೋಸ್ ಇರೋಂಥವ್ರು, ಅಭಿಮಾನಿಗಳು, ಹಾಗೆ ಹೀಗೆ ಅಂತ. ಸೊ ನೀವ್ ನೀವು ನೋಡ್ಕೊಂಡ್ರೆ ಹೊರಗಡೆ ನಿಮಗೆ ಗೊತ್ತಿರೋದು ದರ್ಶನ್ ಅವರ ಫ್ಯಾನು, ಸುದೀಪ್ ಸರ್ ಇಷ್ಟ ನಿಮ್ಗೆ ಅನ್ನೋದು. ಸೊ ನೀವ್ ಹೆಂಗ್ ಒಳಗೋದ್ರಿ ಲಾಯರ್ ಜಗದೀಶ್ ಅವ್ರ ಮಾತಿಗೆ?
ಮೇಡಮ್. ಪಾಪ ಅವ್ರು ಎಲ್ಲೋ ಕಾಡಲ್ಲಿ ಡ್ಯಾನ್ಸ್ ಆಡ್ಕೊಂಡು ನೆಮ್ಮದಿಯಾಗವ್ರೆ. ಬಟ್ ಯಾಕೆ ಹಿಂಗೆ ಪದೇ ಪದೇ ಬಂದು ಮಾತಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದಾಗ ಸುದೀಪ್ ನಮ್ ನಮಗೆ ಈ ವಿಷಯ ಗೊತ್ತಿಲ್ಲ. ಸುದೀಪ್ ಸರ್ ಇದನ್ನ ಸ್ಪಷ್ಟತೆ ಇಂದ ನಮಗೆ ಒಳಗೆ ಹೇಳಿದ್ರು, ಈ ಥರ ಮಾತಾಡ್ತಾ ಇದ್ದಾರಂತೆ, ಸುದೀಪ್ ಸರ್ ಹುಡುಗರು ಎಲ್ಲ ಒಳಗೆ ಹೋಗ್ತಾ ಇದ್ದಾರೆ ಬಿಗ್ ಬಾಸ್ ಒಳಗೆ, ಬೇರೆಯವ್ರಿಗೆ ಚಾನ್ಸಸ್ ಕೊಡಲ್ಲ ಅಂತ.
ಹ್ಮ್
ಮೇಡಮ್ ನೀವು ನಂಬಲ್ಲ, ಸುದೀಪ್ ಸರ್ಗೆ ಸ್ಟೇಜ್ ಮೇಲೆ ಬರೋವರೆಗೂ ಯಾವ ವ್ಯಕ್ತಿ ಒಳಗೆ ಬರ್ತಾ ಇದಾರೆ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಮಂಜು ಬಂದಿದ್ದು ಸರ್ಗ್ ಸರ್ಪ್ರೈಸು. ಮಂಜುನೂ ಸರ್ಗೆ ಹೇಳಿರ್ಲಿಲ್ಲ, ಸರ್ರು ಕೇಳಿರ್ಲಿಲ್ಲ.
ಬ್ಯಾಚುಲರ್ ಪಾರ್ಟಿಗೆ. ಹ್ಮ್
ಅಲ್ಲ, ಇದಕ್ಕೆ ಲಾಸ್ಟ್ ಸೀಸನ್ನು.
Last season. Okay. ಹ್ಮ್
so ಆ ಥರ ಇದ್ರೆ ಸುದೀಪ್ ಸರ್ ಯಾರಿಗಾನ ಫೇವರ್ ಮಾಡಬೇಕು ಅಂದ್ರೆ ಎಲ್ಲಾರ್ಗಿಂತ ಜಾಸ್ತಿ ಆತ್ಮೀಯರು ಬಂದು ಅರುಣ್ ಸಾಗರ್ ಸರ್. ಅರುಣ್ ಸಾಗರ್ ಸರ್ ಗೆಲ್ಬೇಕಾಗಿತ್ತಲ್ಲ ಹಂಗೆ ಆ ಲೆಕ್ಕ ತಗೊಂಡ್ರೆ ಅಲ್ವಾ. ಆಮೇಲೆ ಸೃಜನ್ ಸರ್ ಎಷ್ಟು ಕ್ಲೋಸು, ಅವ್ರು ಗೆಲ್ಬೇಕಾಗಿತ್ತು. ಚಂದನ್ ಅವ್ರು ಕ್ಲೋಸು, ಆಮೇಲೆ ರಾಜೀವ್ ಎಷ್ಟು ಕ್ಲೋಸು, Ugramm Manju close, ಅವ್ನು ಟಾಪ್ ತ್ರೀಗೆ ಬರಬೇಕಾಗಿತ್ತು, ಟಾಪ್ ಟೂಗೆ ಬರಬೇಕಾಗಿತ್ತು.
Ugramm Manju close.
ತ್ರಿವಿಕ್ರಮ್ ಕ್ಲೋಸ್, ಅವ್ನು ವಿನ್ ಆಗಬೇಕಾಗಿತ್ತು. ಸೊ ಬಾಯಿ ಇದೆ ಅನ್ನೋದು, ಬಾಯಿ ಇದೆ ಅನ್ನೋ ಒಂದೇ ವಿಷಯಕ್ಕೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಆಮೇಲೆ ಅಲ್ಲಿ ಒಳಗೆ ಕರೆಸ್ಕೊಂತವ್ರೆ ಅಂದರೆ ನಮಗೊಂದು ಟ್ಯಾಲೆಂಟ್ ಇರುತ್ತೆ, ನಮಗೆ ಅಂತ ಒಂದು ಪೋರ್ಟ್ರೇ ಮಾಡೋಕ್ಕೆ ನಮಗೆ ಅಂತ ಒಂದು ವೇದಿಕೆ ಕೊಟ್ಟಿದ್ದಾರೆ. ಟ್ಯಾಲೆಂಟ್ ಇಲ್ಲದೆ ಸುಮ್ಮನೆ ಎಲ್ಲಾರನ್ನೂ ಬೈಕೊಂಡು, ಎಲ್ಲಾರನ್ನೂ ಕಿರ್ಚಾಡ್ಕೊಂಡು, ಎಲ್ಲರ ಹತ್ರನೂ ಕೆಟ್ಟ ಹೆಸರು ತಗೊಂಡು ಮಾತ್ರ ಒಳಗೆ ಹಲವಾರು ಜನ ಬಂದ್ರೂ ಅವರು ತುಂಬ ದಿನ ಬಿಗ್ ಬಾಸ್ ಮನೇಲಿ ಸ್ಟೇ ಆಗಲ್ಲ. ಸೊ ಅದನ್ನು ಜಗದೀಶ್ ಸರ್ ಅರ್ಥ ಮಾಡ್ಕೊಬೇಕು. ಯಾಕಂದರೆ ತುಂಬ ಬುದ್ಧಿ ಇರುವಂಥ ವ್ಯಕ್ತಿತ್ವ ಅವ್ರದ್ದು, ತುಂಬ ಓದಿದ್ದಾರೆ. ಅವ್ರು ಯಾಕೆ ಈ ಥರ ನಮ್ಮ ಬಗ್ಗೆ ಕಮೆಂಟ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಮಾಡೋದು ಬೇಡ ಅನ್ನೋದು ನಂದೊಂದು ಅಭಿಪ್ರಾಯ.
ನೀವು ತುಂಬಾ ಇಷ್ಟಪಡುವಂತ ನಟ Darshan sir Devil cinema release ಆಗಿದೆ ಅಂಡ್ ಅದರಲ್ಲಿ Gilli nata ಕೂಡ ನಟಿಸಿದ್ದಾರೆ. ಸೊ ನೋಡಿದ್ರ ಹೇಗೆ?
ಎಲ್ಲಿ ನೋಡಕ್ ಬಿಡ್ತಾ ಇದ್ದೀರಾ ನೀವು? ನೀವೇ ನೋಡ್ತಾ ಇದ್ದೀರಲ್ಲ. ಸೊ ನಾನು ಇವತ್ತು ಹೋಗ್ಬೇಕು ಅನ್ಕೊಂಡೆ, ಇವತ್ತು ಆಗಲಿಲ್ಲ. ಸೊ ನಾಳೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ. ಇನ್ನು ಡೆವಿಲ್ ನೋಡೋದಿದೆ, ಮಾರ್ಕ್ ನೋಡೋದಿದೆ, ಫಾರ್ಟಿ ಫೈವ್ ನೋಡೋದಿದೆ.
ಹ್ಮ್
ಸೊ ನಮ್ಮ ಕನ್ನಡ ಚಿತ್ರಗಳನ್ನ ಆದಷ್ಟು ಬೇಗ ಥಿಯೇಟ್ರಿಗೆ ಬಂದು ಎಲ್ಲ ಜನರು ನೋಡಲಿ ಅನ್ನೋದು ಕೇಳ್ಕೊತಾ ಇದ್ದೀನಿ. ಸೊ ನನಗೆ ಇವತ್ತು ಬಿಟ್ಟರೆ ನಾನು ಬೇಗ ಹೋಗ್ತೀನಿ, ಇಲ್ಲಾಂದ್ರೆ ನಾಳೆ ಹೋಗ್ತೀನಿ madam. Thank you madam, thank you madam.
thank you, all the best. Bigg Boss ಮನೆ ಒಳಗಿಂದ ಬಂದಾದ ಮೇಲೆ ಇದಿಷ್ಟು ರಜತ್ ಅವರ ಅನುಭವದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, Eesanje ನ್ಯೂಸ್, ಬೆಂಗಳೂರು.